ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ದೀರೋ ಎಲ್ರಿಗೂ ಧನ್ಯವಾದಗಳು. ನಿಮ್ಮ ಪ್ರೀತಿಯ ವ್ಯಕ್ತಿಯ ನಿಜವಾದ ಉದ್ದೇಶಗಳು ಏನು ಅಂತ, ನಿಮ್ಮ ವ್ಯಕ್ತಿಗಳಿಂದ ಏನು ಉದ್ದೇಶಗಳು ಇದ ಇದೆ ಅಂತ ನೋಡೋಣ. ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ನಿಮಗೆ ಅನ್ವಯ ಆದರೆ ಮಾತ್ರ ನೀವು ತಗೋಬೋದು. ನಿಮ್ಮ ಪರ್ಸನ್ನ ನೆನ್ಪು ಮಾಡ್ಕೊಳ್ಳಿ, ಅವರಿಂದ ಏನು ಉದ್ದೇಶ ಇದೆ ನಿಮ್ಮ ಪ್ರೀತಿ ಮೇಲೆ, ನಿಜವಾದ ಉದ್ದೇಶಗಳು ಏನಿದೆ ಅಂತ ನೋಡೋಣ. ನಿಮ್ಮ ವ್ಯಕ್ತಿಯಿಂದ ಏನು ಉದ್ದೇಶನ ನಿಮ್ಮ ಮೇಲೆ ಇಟ್ಕೊಂಡಿದ್ದಾರೆ. ಇಲ್ಲಿ ಕೆಲವರ ವಿಚಾರದಲ್ಲಿ ನಿಮ್ಮ ಪ್ರೀತಿ ನಿಮ್ಮನ್ನು ಬಿಟ್ಟು ಹೋಗಬಾರ್ದು ಅನ್ನೋ ನಿರ್ಧಾರನ ಮಾಡಿದ್ದಾರೆ ಅಂತ ಇದೆ. ಅವರಿಗೆ ನಿಮ್ಮ ನೆನಪು ತುಂಬಾ ಕಾಡ್ತಾ ಇದೆ ಅಂತಲೂ ಇದೆ. ಮತ್ತು ಇಲ್ಲಿ ಎರಡೆರಡು ಮುಖಗಳನ್ನು ಕೆಲವರು ಇಟ್ಕೊಂಡಿದ್ದಾರೆ ನಿಮ್ಮ ಪರ್ಸನ್ ಅಂತಲೂ ಇದೆ. ತುಂಬ ಹುಷಾರಾಗಿ ಇರಿ, ಮುನ್ ಮುಂದೆ ಒಂದು ಕ್ರಿಟಿಕಲ್ ಆಗಿರುವಂಥ ಸಿಚುವೇಶನ್ ಬರೋದ್ರಲ್ಲಿ ಇದೆ ಅಂತಲೂ ಇದೆ. ಸ್ವಲ್ಪ ಹುಷಾರಾಗಿ ಇರಿ ಅಂತಲೂ ಬಂದಿರುವಂಥದ್ದು. ಮತ್ತು ಇಲ್ಲಿ ತುಂಬ ಪ್ರೀತಿ ಮಾಡ್ತಾ ಇದ್ದೀನಿ ನಿಮ್ಮ ಮೇಲೆ, ತುಂಬ ಪ್ರೀತಿನ ಇಟ್ಕೊಂಡಿದ್ದೀನಿ ನಾನು ಅನ್ನೋದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಇಲ್ಲಿ ಉದ್ದೇಶಗಳು ನಿಮ್ಮನ್ನು ಮೀಟ್ ಮಾಡಬೇಕು ಅಂತಲೂ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದಾರೆ. ನೀವಿಬ್ಬರು ಒಂದಾಗಬೇಕು ಅಂತ ನಿಮ್ಮ ಪರ್ಸನ್ ವೆಯ್ಟ್ ಮಾಡ್ತಾ ಇದ್ದಾರೆ. ಅವರ ಉದ್ದೇಶ ಬಂದು ನಿಮ್ಮನ್ನು ಮೀಟ್ ಮಾಡಬೇಕು, ನಿಮ್ಮ ಜೊತೆ ಇರಬೇಕು, ನಿಮ್ಮ ಕಣ್ಣೀರನ್ನು ನಾನು ಒರೆಸ್ಬೇಕು. ನಿಮಗೆ ಫೀಲ್ ಆಗ್ತಿರೋದು ಅವ್ರಿಗೂ ಕೂಡ ಫೀಲ್ ಆಗ್ತಾ ಇದೆ ಅಂತ ಇದೆ. ಇಬ್ಬರೂ ಕೂಡ ತುಂಬ ಸಫರಲ್ಲಿ ಇದ್ದೀರಾ, ತುಂಬ ಬೇಜಾರಲ್ಲಿ ಇದ್ದೀರಾ, ಒಬ್ರನ್ನೊಬ್ರು ಬಿಟ್ಟಿರೋಕ್ಕಾಗದೇ ಇರೋಂಥ ಪರಿಸ್ಥಿತಿಯಲ್ಲಿ ನೀವು ಇರ್ಬೋದು. ಕೆಲವ್ರಿಗೆ ಇಲ್ಲಿ ಹೊಸದಾಗಿ ಒಂದು ಆಫರ್ ಕೂಡ ಬಂದಿರುವಂಥದ್ದು ಇದೆ. ಇಲ್ಲಿ ಆಫರ್ ಕಡೆ ಯೋಚನೆನ ಮಾಡ್ತಾ ಇದ್ದೀರಾ, ಅದ್ರ ಕಡೆ ನಾನು ಹೋಗಬೇಕೋ ಬೇಡವೋ ಅನ್ನೋ ಒಂದು ಆಪರ್ಚುನಿಟಿ, ಒಂದು ಆಫರ್ ಕೂಡ ಇದೆ. ಇನ್ನೊಬ್ಬ ವ್ಯಕ್ತಿ ಕೂಡ ಅವ್ರ ಜೀವನಕ್ಕೆ ಬಂದಿರ್ಬೋದು, ಅದನ್ನು ಯೋಚನೆ ಮಾಡ್ತಾ ಇದ್ದಾರೆ. ಡಿಸೈಡ್ ಮಾಡಿಲ್ಲ, ಬಟ್ ಯೋಚನೆ ಮಾಡ್ತಾ ಇದ್ದಾರೆ, ನಾನು ಇದು ಇದನ್ನು ತಗೋಬೇಕೋ ಬೇಡವೋ ಅಂತ. ಕೆಲವರು ತುಂಬ ಬೇಜಾರಲ್ಲಿ ಇದ್ದಾರೆ, ತುಂಬ ತುಂಬಾ ಬೇಜಾರ ಮಾಡ್ಕೊಂಡಿದ್ದಾರೆ ಅಂತಲೂ ಇದೆ.
ಕೆಲವರು ನಿಮ್ಮ ಪರ್ಸನ್ ಒಬ್ ಕೆಲವರು ಇಲ್ಲಿ ಕೆಲವರು ಮಾತ್ರ ಕಣ್ಣೀರನ್ನು ಹಾಕಿಸ್ಬೇಕು ಅಂತಲೂ ಕೂಡ ಇದೆ ಅಂತಲೂ ಇಲ್ಲಿ ಇದೆ. ಕಣ್ಣೀರನ್ನು ಹಾಕಿಸ್ಬೇಕು, ನೀವು ಕೂಡ ಅವರಿಗೆ ಏನೋ ಒಂದು ಅವಮಾನಗಳನ್ನು ಮಾಡಿದ್ದೀರಾ, ನಿಮ್ಮಿಂದನೂ ಕೂಡ ಒಂದು ಕಣ್ಣೀರನ್ನು ಹಾಕಿಸ್ಬೇಕು ಅಂತಲೂ ಕೂಡ ಕೆಲವರು ಯೋಚನೆನ ಮಾಡ್ತಾ ಇದ್ದಾರೆ ಅಂತ ಇಲ್ಲಿ ಇದೆ. ಇಬ್ಬರೂ ಕಣ್ಣೀರನ್ನು ಹಾಕ್ತಾ ಇದ್ದೀರಾ, ಬಟ್ ಇಲ್ಲಿ ಒಬ್ಬರು ಮಾತ್ರ ಅಲ್ಲ, ಇಬ್ಬರೂ ಕೂಡ ಹಾಕ್ತಾ ಇದ್ದೀರಾ ಇಲ್ಲಿ ಕಣ್ಣೀರನ್ನು. ದೂರ ಇರೋ ಕಾರಣ ಇಬ್ರಿಗೂ ಕೂಡ ತುಂಬ ತುಂಬ ಸಪ್ರೇಷನಲ್ಲಿ ಇದ್ದೀರಾ, ತುಂಬ ನೋವಲ್ಲಿ ಇದ್ದೀರಾ. ತುಂಬ ಆಳವಾಗಿ ಯೋಚನೆ ಮಾಡ್ತಾ ಇದ್ದೀರಾ ಇಲ್ಲಿ ಅಂತ ಇದೆ. ತುಂಬ ಆಳವಾಗಿ ಯೋಚನೆನ ಮಾಡ್ತಾ ಇದ್ದಾರೆ ನಿಮ್ಮ ಬಗ್ಗೆ. ನಿಮ್ಮ ನಿಮ್ಮನ್ನು ಮಗು ಥರ ನೋಡ್ಕೋಬೇಕು ಅಂತ ಕೆಲವರು ಯೋಚನೆನ ಮಾಡ್ತಾ ಇದ್ದಾರೆ. ಅವರ ಉದ್ದೇಶಗಳು ನಿಮ್ಮನ್ನು ತುಂಬ ಮಗು ಥರ ನೋಡ್ಕೋತೀನಿ ನಾನು, ನಿನ್ನನ್ನು ಕಣ್ಣೀರು ನಿನ್ನ ನಿನ್ನ ಕಣ್ಣಲ್ಲಿ ಸಾರಿ ನಿನ್ನ ಕಣ್ಣಲ್ಲಿ ನಾನು ಕಣ್ಣೀರನ್ನು ಹಾಕ್ಸೋಲ್ಲ ಅಂತಲೂ ಕೂಡ ನಿಮ್ಮ ಪರ್ಸನ್ ಯೋಚನೆನ ಮಾಡ್ತಾ ಇದ್ದಾರೆ ಇಲ್ಲಿ. ಅವರ ಉದ್ದೇಶ ನಿಮ್ಮನ್ನು ಕರ್ಕೊಂಡು ಬರಬೇಕು ಅನ್ನೋದು ಅವರ ಮೈಂಡಲ್ಲಿ ಇದೆ. ಇಲ್ಲಿ ಯಾರು ದೂರ ಆಗಿದ್ದಾರೆ ಅಲ್ಲಿಂದ ಕರ್ಕೊಂಡು ಬರಬೇಕು, ನಿಮ್ಮನ್ನ ಹೊರಗಡೆ ಸಾರಿ ಕರ್ಕೊಂಡು ಬರಬೇಕು ಅಂತಲೂ ಇದ್ದಾರೆ. ಅವರು ಕೂಡ ತುಂಬ ಡಿಪ್ರೆಷನ್ ಲೆವೆಲಲ್ಲಿ ಇದ್ದಾರೆ ಅಂತಲೂ ಇದೆ. ನಾವಿಬ್ಬರು ಒಂದಾಗಬೇಕು, ದೂರ ಇದ್ದೀವಿ ಅಂತ ಯೋಚನೆನ ಮಾಡ್ತಾ ಇದ್ದಾರೆ. ಕರ್ಕೊಂಡು ಬರಲೇಬೇಕು ಅನ್ನೋ ಉದ್ದೇಶನೂ ಅವ್ರ ಮೈಂಡಲ್ಲಿ ಇದೆ ಅಂತಲೂ ಇದೆ. ಇಲ್ಲಿ ಕೆಲವರು ಪರ್ಸನ್ ಯಾರೆಲ್ಲ ತುಂಬ ಫೀಲಲ್ಲಿ ಇದ್ದೀರಾ, ಅವ್ರ ಮೈಂಡಿಗೆ ನೀವು ತುಂಬಾ ಕಾಡ್ತಾ ಇದ್ದೀರಾ ಅಂತಲೂ ಇದೆ. ಹಾಗಾಗಿ ಅವರು ನಿಮ್ಮನ್ನು ಕರ್ಕೊಂಡು ಬರಬೇಕು ಅಂತಲೂ ಕೆಲವರು ಯೋಚನೆನ ಮಾಡ್ತಾ ಇದ್ದಾರೆ ನಿಮ್ಮ ಪರ್ಸನ್. ತುಂಬ ನೋವಲ್ಲಿ ಇದ್ದೀರಾ ಇಲ್ಲಿ, ತುಂಬ ಬೇಜಾರಲ್ಲಿ ಇದ್ದೀರಾ, ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ದಿನ ದಿನಕ್ಕೆ ಏನೋ ಒಂದು ಚೇಂಜಸ್ ಆಗ್ತಾ ಇದೆ. ಏನು ಮಾಡಬೇಕು ಸಾರಿ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ ಅಂತಲೂ ಕೂಡ ನಿಮ್ಮ ಯೋಚನೆನ ಮಾಡ್ತಾ ಇದ್ದಾರೆ ನಿಮ್ಮ ಪರ್ಸನ್.
ಅವ್ರಿಗೂ ಕೂಡ ಏನು ಮಾಡಬೇಕು ಅನ್ನೋ ಯೋಚನೆನೂ ಕೂಡ ಬರ್ತಾ ಇಲ್ಲ. ಏನು ಮಾಡಬೇಕು ನಾನು ಅಂತಲೂ ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಅವ್ರ ಉದ್ದೇಶ ಕೂಡ ಏನು ನಾನು ಇದು ಒಂದು ಈ ಥರ ಮಾಡಿದರೆ ಈ ಥರ ಆಗುತ್ತೆ ಅನ್ನೋ ಮೈಂಡ್ ಮೆಂಟಾಲಿಟಿನೂ ಕೂಡ ಅವ್ರಿಗೆ ಬರ್ತಾ ಇಲ್ಲ. ಅವ್ರು ಅಂದ್ಕೊಂಡಿರೋದೇ ಒಂದಾದರೆ ಇಲ್ಲಿ ಆಗ್ತಿರೋದು ಇನ್ನೊಂದು. ಇಲ್ಲಿ ಕೆಲವರಲ್ಲಿ ಸರ್ಪ್ರೈಸ್ ಕೊಡಬೇಕು ಅಂತಲೂ ಕಾಯ್ತಾ ಇದ್ದಾರೆ ನಿಮ್ಮ ಪರ್ಸನ್ ಅಂತ ಇಲ್ಲಿದೆ. ಸರ್ಪ್ರೈಸನ್ನು ಕೊಡೋಣ, ತುಂಬ ಖುಷಿಯಾಗಿ ಇರ್ತೀರಾ ನೀವು. ಇಲ್ಲಿ ಕೆಲವರು ನಿಮ್ಮ ಜೀವನಕ್ಕೆ ಒಂದು ಬೆಳಕನ್ನು ತಂದು ಕೊಡ್ತೀನಿ ನಾನು, ನಿಮ್ಮ ಜೀವನನ ಬದಲಾಯಿಸ್ತೀನಿ ನಾನು, ನಿಮ್ಮ ಜೀವನಕ್ಕೆ ಒಂದು ಸಕ್ಸಸ್ಸನ್ನು ತಂದು ಕೊಡ್ತೀನಿ ಅಂತಲೂ ಯೋಚನೆನ ಮಾಡ್ತಾ ಇದ್ದಾರೆ. ಕೆಲವು ಸೋಲ್ಮೇಟ್ ಜೋಡಿಗಳು ಕೂಡ ಒಂದಾಗ್ತಾ ಇದ್ದಾರೆ ಅಂತ ಬಂದಿರುವಂಥದ್ದು. ಇಲ್ಲಿ ಸೋಲ್ಮೇಟ್ ಇದ್ದಾರೆ, ಒಂದಾಗ್ತಾ ಇದ್ದಾರೆ. ಕೆಲವು ಟ್ರಾವೆಲ್ ಕೂಡ ನಿಮ್ಮನ್ನು ಕರ್ಕೊಂಡು ಹೋಗಬೇಕು ಅಂತಲೂ ಯೋಚನೆಯನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ತುಂಬ ಬೇಜಾರಲ್ಲಿ ಯಾರೆಲ್ಲ ಇದ್ದೀರಾ, ತುಂಬ ಬೇಗ ಒಂದಾಗಬೇಕು ಅಂತ ಡಿಸೈಡ್ ಮಾಡ್ತಾ ಇದ್ದಾರೆ ನಿಮ್ಮ ಪರ್ಸನ್. ನಿಮ್ಮನ್ನು ಬಿಟ್ಟಿರೋದಕ್ಕೆ ಆಗ್ತಾ ಇಲ್ಲ ಅಂತಲೂ ಇದೆ. ನಿಮ್ಮ ಜೊತೆ ಮ್ಯಾರೇಜ್ ಕೂಡ ಮಾಡ್ಕೋಬೇಕು ಅಂತ ಇದೆ. ಕೆಲವರು ಮ್ಯಾರೇಜ್ ಕೂಡ ಆಗುವಂಥ ಸಾಧ್ಯತೆಯೂ ಇದೆ. ಇಲ್ಲಿ ತುಂಬ ಜನ ತುಂಬ ನೋವಲ್ಲಿ ಇದ್ದೀರಾ. ಅವ್ರಿಗೂ ಕೂಡ ಅವ್ರ ಮೈಂಡಲ್ಲಿ ನಿಮ್ಮ ನೀವು ಮಾಡಿರುವಂಥ ಒಂದಿಷ್ಟು ಸಮಸ್ಯೆಗಳು ಮತ್ತು ಒಂದಿಷ್ಟು ನೋವುಗಳನ್ನು ನೆನ್ಪು ಮಾಡಿ ನಿಮಗೂ ಕೂಡ ಆ ಕಣ್ಣೀರನ್ನು ಹಾಕಿಸ್ಬೇಕು ಅಂತ ಕೆಲವರು ಅಂದ್ಕೊಂಡಿರ್ಬೋದು, ಅಂದ್ಕೊಂಡಿದ್ದಾರೆ. ಕೆಲವರು ಬಿಟ್ಟೋಗಿರುವಂಥವ್ರನ್ನು ನೆನ್ಪು ಮಾಡ್ತಾ ಇದ್ದಾರೆ ಅಂತಲೂ ಇದೆ. ಇಲ್ಲಿ ತುಂಬ ಜೋಡಿಗಳೇ ಬಂದಿರೋದು. ತುಂಬ ಜೋಡಿಗಳು ಒಂದಾಗಬೇಕು ಅಂತ ವೆಯ್ಟ್ ಮಾಡ್ತಾ ಇದ್ದಾರೆ, ಆಗ್ತಾ ಇಲ್ಲ ಅಂತಲೂ ಯೋಚನೆ ಮಾಡ್ತಾ ಇದ್ದಾರೆ. ನಿಮ್ಮ ಜೊತೆ ಒಟ್ಟಿಗೆ ಇರಬೇಕು, ಖುಷಿಯಾಗಿ ಇರಬೇಕು, ತುಂಬ ಸಕ್ಸಸ್ಸನ್ನು ನಿಮ್ಮಿಂದ ಕಾಣಬೇಕು. ಅವ್ರ ಮೈಂಡಲ್ಲಿ ನೀವು ಅವ್ರ ಜೊತೆ ಇರಬೇಕು, ಯಾವಾಗಲೂ ನೀವು ಅವ್ರ ಜೊತೆ ಇರಬೇಕು ಅಂತ ಅವ್ರ ಮೈಂಡಲ್ಲಿ ಇದೆ. ನಿನ್ನನ್ನು ನಾನು ಕೈ ಬಿಡೋದಿಲ್ಲ ಅಂತಲೂ ಯೋಚನೆನ ಮಾಡ್ತಾ ಇದ್ದಾರೆ.
ಇಲ್ಲಿ ಮೂರು, ಸಾರಿ, ಇಲ್ಲಿ ಥರ್ಡ್ ಪಾರ್ಟಿನೂ ಇದೆ. ಥರ್ಡ್ ಪಾರ್ಟಿ ಸಿಚುವೇಶನಲ್ಲೂ ಇರೋದ್ರಿಂದ ಅವರನ್ನು ಬಿಡೋಲ್ಲ ನಾನು, ನಿನ್ನನ್ನು ಬಿಡೋದಿಲ್ಲ ಅಂತಲೂ ಇಲ್ಲಿ ಹೇಳ್ತಾ ಇರುವಂಥದ್ದು. ನಿಮ್ಮನ್ನು ಕೂಡ ಅವರು ಬಿಡೋದಕ್ಕೆ ರೆಡಿ ಇಲ್ಲ ಅಂತಲೂ ಯೋಚನೆನ ಮಾಡ್ತಾ ಇದ್ದಾರೆ. Thank you. ಯೋಚನೆನ ಮಾಡ್ತಾ ಇದ್ದಾರೆ ಇಲ್ಲಿ. ನಿಮಗೋಸ್ಕರನೂ ವೆಯ್ಟ್ ಮಾಡ್ತೀನಿ ನಾನು, ನೀನು ಕಾಲ್ ಮಾಡ್ತೀಯ ಅಂತಲೂ ಅವ್ರ ಮೈಂಡಲ್ಲಿ ಇದೆ. ಅವ್ರ ಉದ್ದೇಶ ಏನು ಬಂದು ನಿಮ್ಮ ಜೊತೆ ಯಾವಾಗಲೂ ನನ್ನ ಜೊತೆಯಾಗಿ ಇರಬೇಕು ಅಂತ ಕೆಲವರು ಯೋಚನೆನ ಮಾಡ್ತಾ ಇರುವಂಥದ್ದು. ನಿಮ್ಮನ್ನು ಬಿಟ್ಟಿರೋದಕ್ಕಾಗಲ್ಲ, ನಿಮ್ಮ ನೆನಪುಗಳು ತುಂಬ ಕಾಡುತ್ತೆ ಅಂತ ಅವ್ರ ಮೈಂಡಲ್ಲಿ ಇರುವಂಥದ್ದು. ಮತ್ತು ಇಲ್ಲಿ ನಿಮ್ಮನ್ನು ಬಿಟ್ಟು ಅವರು ಕೆಲವರು ಪರ್ಸನ್ ಇರಬೇಕು ಅಂತಲೂ ತೀರ್ಮಾನನ ಮಾಡ್ತಾ ಇದ್ದಾರೆ. ಎಲ್ಲೋ ಇದು ಕಡಿಮೆ, ಒಂದು ಸ್ವಲ್ಪ ಟ್ವೆಂಟಿ ಫೈವ್ ಪರ್ಸೆಂಟ್, ಹಂಡ್ರೆಡಲ್ಲಿ ಟ್ವೆಂಟಿ ಫೈವ್ ಪರ್ಸೆಂಟ್ ಜನ ಮಾತ್ರ ಇಲ್ಲಿ ನಿಮ್ಮನ್ನು ಬಿಟ್ಟು ದೂರ ಇಡೋಕ್ಕೆ ಟ್ರೈ ಮಾಡ್ತೀನಿ, ನಿಮ್ಮನ್ನು ಬಿಟ್ಟು ಇರಬೇಕು, ನಿಮ್ಮಿಂದ ದೂರ ಇರಬೇಕು ಅಂತ ಯೋಚನೆ ಮಾಡ್ತಾರೆ. ಇಲ್ಲಿ ಸೆವೆಂಟಿ ಫೈವ್ ಪರ್ಸೆಂಟ್ ಜನ ನಿಮ್ಮನ್ನು, ನಿಮ್ಮ ಪ್ರೀತಿನ ರೆಸ್ಪೆಕ್ಟ್ ಕೊಡುವಂಥ ವ್ಯಕ್ತಿಗಳಿಲ್ಲಿ ಇದ್ದಾರೆ. ಎಂಥದ್ದೇ ಪರಿಸ್ಥಿತಿಯಲ್ಲೂ ನಿಮ್ಮನ್ನು ಜೊತೆ ಇರಬೇಕು, ಅವರು ನಿಮ್ಮ ಜೊತೆ ಇರಬೇಕು, ನೀವು ಅವ್ರ ಜೊತೆ ಇರಬೇಕು ಅನ್ನೋದು ಇಲ್ಲಿ ತುಂಬಾ ಇರುವಂಥದ್ದು. Thank you so much. ಎಲ್ರಿಗೂ ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.